ಎಲ್ರಿಗೂ ನಮಸ್ಕಾರ. ಇಂದು ನಾವು ಧರ್ಮಸ್ಥಳ ಪ್ರಕರಣ ಇದೆಯಲ್ಲ, ಅದರ ಸುತ್ತ ಈಗ ನಡೀತಿರೋ ತನಿಖೆ, ಆಮೇಲೆ ಸಾರ್ವಜನಿಕವಾಗಿ ಆಗ್ತಿರೋ ಚರ್ಚೆಗಳು ಮತ್ತೆ ಕೆಲವು ಹೊಸ ಬೆಳವಣಿಗೆಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಅಂತ. ನಮ್ಮ ಹತ್ರ ಇರೋ ಕೆಲವು ಆಡಿಯೋ ಮೂಲಗಳು, ವರದಿಗಳು, ಇದನ್ನೆಲ್ಲ ಇಟ್ಕೊಂಡು ಆಕ್ಚುಲಿ ಏನ್ ನಡೀತಿದೆ ಈ ವಿಷಯದಲ್ಲಿ ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಸರಿ.
ಯಾಕಂದ್ರೆ ಸುದ್ದಿ, ಊಹಾಪೋಹಗಳು ಒಂದ ಎರಡ ಸಿಕ್ಕಾಪಟ್ಟೆ ಹರಿದಾಡ್ತಿದೆ. ಆದ್ರೆ ಅಫಿಷಿಯಲ್ ಆಗಿ ಏನ್ ನಡೀತಿದೆ ಅನ್ನೋದು ಮಾತ್ರ ಇನ್ನೂ ಕ್ಲಿಯರ್ ಇಲ್ಲ.
ಕರೆಕ್ಟ್.
ವಿಶೇಷ ತನಿಖಾ ತಂಡ ಅಂದ್ರೆ ಎಸ್ I T ಅವರ ವರದಿ ಯಾವಾಗ ಬರುತ್ತೋ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಈ ಟೈಮ್ನಲ್ಲಿ ನಮಗೆ ಸಿಕ್ಕಿರೋ ಮಾಹಿತಿನೆಲ್ಲ ಒಟ್ಟು ಹಾಕಿ ನೋಡೋಣ. ಸರಿ, ಶುರು ಮಾಡೋಣ.
ಖಂಡಿತ.
ಇಲ್ಲಿ ಶುರುವಲ್ಲೇ ಒಂದು ವಿಚಿತ್ರ ಪರಿಸ್ಥಿತಿ ಇದೆ ನೋಡಿ. ಅಂದ್ರೆ ಒಂದು ಕಡೆ ಪಬ್ಲಿಕ್ಕಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ನಿರಂತರ ಚರ್ಚೆ ನಡೀತಾ ಇದೆ. ವಾದ, ವಿವಾದ, ಊಹಾಪೋಹಗಳು, ಅದು ಜೋರಾಗೇ ಇದೆ.
ಹೌದು ಹೌದು.
ಇನ್ನೊಂದು ಕಡೆ ತನಿಖೆ ಮಾಡ್ತಿರೋ ಎಸ್ಐಟಿ ಅಧಿಕಾರಿಗಳು, ಅವರು ಸಂಪೂರ್ಣ ಸೈಲೆಂಟ್ ಆಗಿದ್ದಾರೆ. ಏನೂ ಮಾಹಿತಿ ಹೊರಗೆ ಬಿಡ್ತಿಲ್ಲ. ತುಂಬಾ ಸೀಕ್ರೆಟ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್
ಸೊ ಈ ಡಬಲ್ ಸ್ಟ್ಯಾಂಡರ್ಡ್, ಅಂದ್ರೆ ಒಂದು ಕಡೆ ಜಾಸ್ತಿ ಚರ್ಚೆ, ಇನ್ನೊಂದು ಕಡೆ ಒಫಿಷಿಯಲ್ ಮೌನ, ಇದೇ ಪರಿಸ್ಥಿತಿನ ಇನ್ನೂ ಕನ್ಫ್ಯೂಸಿಂಗ್ ಮಾಡಿದೆ.
ಹ್ಮ್. ಹ್ಮ್ ನಿಜ.
ಕೊನೆಗೆ ಆ ಎಸ್ಐಟಿ ವರದಿ ಬರುವವರೆಗೂ ಈ ಅನಿಶ್ಚಿತತೆ, ಈ ಚರ್ಚೆಗಳು ಹೀಗೇನೆ ಮುಂದುವರಿಯುತ್ತೆ ಅನ್ಸುತ್ತೆ. ಆ ರಿಪೋರ್ಟ್ ಬಂದ್ಮೇಲೇನೆ ಏನಾದ್ರೂ ಸ್ಪಷ್ಟತೆ ಸಿಗಬಹುದು.
ಹೌದು, ಆ ವರದಿ ಮುಖ್ಯ ಆಗುತ್ತೆ. ಅದೇ ಈ ಪ್ರಕರಣ ಇಷ್ಟೊಂದು ಅಂದ್ರೆ ಇಷ್ಟು ತೀವ್ರವಾಗಿ ಚರ್ಚೆಗೆ ಬಂದಿದ್ದಕ್ಕೆ, ಜನರ ಗಮನ ಸೆಳೆದಿದ್ದಕ್ಕೆ ಮೂಲ ಕಾರಣ ಏನು?
ಹ್ಮ್.
ಇದು ಈಗ ನಡೀತಿರೋದ್ರಿಂದ ಅಷ್ಟೇನಾ, ಅಥವಾ ಇದರ ಹಿಂದೆ ಏನಾದರೂ ಹಿಸ್ಟ್ರಿ ಇದೆಯಾ?
ಹ್ಮ್
ನಮಗೆ ಸಿಕ್ಕಿರೋ ಮೂಲಗಳ ಪ್ರಕಾರ ಮೇನಾಗಿ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಕ್ಕಿಲ್ಲ ಅನ್ನೋ ಒಂದು ಭಾವನೆ ಇದೆಯಲ್ಲ, ಸುಮಾರು ಎರಡೂವರೆ ವರ್ಷದಿಂದ ಇದು ಚರ್ಚೆಯಲ್ಲಿತ್ತು.
ಹ್ಮ್. ಹೌದು. ಹ್ಮ್.
ಅದು ಈಗ ಮತ್ತೆ ಮುಂಚೂಣಿಗೆ ಬಂದಿದೆ.
ಹ್ಮ್
ಆ ಸಂತೋಷ್ ರಾವ್ ಅನ್ನೋ ಆರೋಪಿನ ಕೋರ್ಟ್ ನಿರಪರಾಧಿ ಅಂತ ಹೇಳಿದ್ಮೇಲೆ ಹಾಗಾದ್ರೆ ನಿಜವಾದ ಅಪರಾಧಿ ಯಾರು ಅನ್ನೋ ಪ್ರಶ್ನೆ ಎಲ್ಲರನ್ನೂ ಕಾಡ್ತಿದೆ.
ಅದೇ ದೊಡ್ಡ ಪ್ರಶ್ನೆ ಈಗ.
ಆ ಹುಡುಗಿಗೆ ನ್ಯಾಯ ಸಿಗ್ಬೇಕು ಅನ್ನೋ ಕೂಗು ಜೋರಾಗಿದೆ.
ಹೌದು, ಸೌಜನ್ಯ ಪ್ರಕರಣನೇ ಇಲ್ಲಿ ಸೆಂಟರ್ ಪಾಯಿಂಟ್ ನಿಜ. ಆದ್ರೆ ಜನರ ಆತಂಕ, ಅವರ ಅನುಮಾನಗಳು ಬರೀ ಆ ಒಂದೇ ಕೇಸಿಗೆ ನಿಂತಿಲ್ಲ.
ಓಹೋ, ಹಾಗಾ?
ಹೌದು. ಮೂಲಗಳಲ್ಲಿ ಹೇಳಿರೋ ಹಾಗೆ ಧರ್ಮಸ್ಥಳದ ಸುತ್ತಮುತ್ತ ಹಿಂದೆ ನಡೆದ ಇನ್ನೂ ಕೆಲವು ಕೇಸ್ಗಳು ಬಗೆಹರಿದಿಲ್ಲ. ಉದಾಹರಣೆಗೆ ಪದ್ಮಲತಾ ಅಂತ ಒಬ್ಬ ಮಹಿಳೆ, ಅವರ ಶವ ಐವತ್ತೆರಡು ದಿನ ಆದ್ಮೇಲೆ ಸಿಕ್ಕಿದ್ದು.
ಹ್ಮ್
ಆ ಕೇಸ್ ಏನಾಯ್ತು ಅಂತ ಗೊತ್ತಿಲ್ಲ.
ಹೌದು, ನೆನಪಿದೆ.
ಆಮೇಲೆ ಟೀಚರ್ ವೇದವಲ್ಲಿ ಅವರದು ಒಂದು ಅನುಮಾನಾಸ್ಪದ ಸಾವು. ಅಷ್ಟೇ ಅಲ್ಲ, ಸೌಜನ್ಯ ಕೇಸ್ ಆಗೋಕೆ ಬರೀ ಇಪ್ಪತ್ತು ದಿನ ಮುಂಚೆ ನಡೆದ ಆನೆ ಮಾವುತ ಮತ್ತೆ ಅವನ ತಂಗಿ ಜೋಡಿ ಕೊಲೆ.
ಓ ದೇವ್ರೇ!
ಈ ಎಲ್ಲಾ ಕೇಸ್ಗಳಲ್ಲೂ ನ್ಯಾಯ ಸಿಕ್ಕಿಲ್ಲ ಅಥವಾ ಆರೋಪಿಗಳು ಯಾರು ಅಂತಾನೆ ಪತ್ತೆ ಆಗಿಲ್ಲ ಅನ್ನೋದು ಜನರ ತಲೆಯಲ್ಲಿ ಉಳಿದ್ಬಿಟ್ಟಿದೆ.
ಹ್ಮ್.
ಇಷ್ಟು ಪವಿತ್ರ ಸ್ಥಳ ಅಂತಾರೆ, ಅದರ ಸುತ್ತಮುತ್ತ ಇಂಥ ಘಟನೆಗಳು ನಡೆದು ವರ್ಷಗಳೇ ಕಳೆದ್ರೂ ಏನೂ ಆಗಿಲ್ಲ ಅಂದ್ರೆ ಯಾಕ್ ಹೀಗೆ, ಇಲ್ಲಿ ಸಿಸ್ಟಮ್ ಸರಿ ಇಲ್ವಾ ಅಂತ ಪ್ರಶ್ನೆಗಳು ಹುಟ್ಟೋದು ಸಹಜ ಅಲ್ವಾ?
ಖಂಡಿತ.
ಇದೊಂದು ರೀತಿ ಹಿಂದಿನ ಕೇಸ್ಗಳ ನೆರಳಲ್ಲಿ ಈಗಿನ ಕೇಸ್ ಬಗ್ಗೆ ಭಯ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಇದೇನಾದ್ರೂ ಒಂದು ಪ್ಯಾಟ್ರನ್ ಇರ್ಬೋದಾ ಅಂತ ಜನರಿಗೆ ಡೌಟ್ ಬಂದಿದೆ.
ಈಗ ಈ ಚಿನ್ನಯ್ಯ ಅನ್ನೋ ವ್ಯಕ್ತಿ ಎಂಟ್ರಿ ಆಗಿದಾರಲ್ಲ, ಅವ್ರ ಪಾತ್ರ ತುಂಬಾ ಮುಖ್ಯ ಅನಿಸ್ತಿದೆ. ಮೊದಲು ಅವರು ಅನಾಮಧೇಯ ಆಗಿದ್ರು, ಆಮೇಲೆ ಸಾಕ್ಷಿ ಅಂತ ಗುರ್ತಿಸಿದ್ರು.
ಹ್ಮ್
ಆದ್ರೆ ಈಗ ಅದೇ ಚಿನ್ನಯ್ಯನನ್ನ ಎಸ್ I T arrest ಮಾಡಿದೆ ಅಂತ ಸುದ್ದಿ. ವರದಿಗಳ ಪ್ರಕಾರ ಹತ್ತು ದಿನ ಕಸ್ಟಡಿಗೂ ತಗೊಂಡಿದ್ದಾರೆ. ಇದು ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್.
ಹೌದು, ಇದು ದೊಡ್ಡ ತಿರುವು.
ಮೊದಲು ಅವರು ಕೊಟ್ಟ ಸ್ಟೇಟ್ಮೆಂಟ್ ಆಧಾರದ ಮೇಲೆ ಎಸ್ I T ಎಲ್ಲೋ ಹೋಗಿ ಮಣ್ಣು ಎಗೆದು ನೋಡಿದ್ರು ಅಂತ ಕೂಡ ವರದಿಯಾಗಿತ್ತು. ಆದ್ರೆ ಈಗ ಅವರನ್ನೇ ಅರೆಸ್ಟ್ ಮಾಡಿ ವಿಚಾರಣೆ ಮಾಡ್ತಿದ್ದಾರೆ.
ಹ್ಮ್
ಅವರ ಅರೆಸ್ಟ್ಗೆ ನಿಖರ ಕಾರಣ ಏನು, ಅವರ ಮೇಲೆ ಏನು ಆರೋಪ ಇದೆ ಅನ್ನೋದು ಅಫಿಷಿಯಲ್ ಆಗಿ ಇನ್ನೂ ಗೊತ್ತಾಗಿಲ್ಲ. ಈ ಹಂತದಲ್ಲಿ ಕಥೆಗೆ ಒಂದು ಅನಿರೀಕ್ಷಿತ ತಿರುವು ಸಿಕ್ಕಿದೆ ಅಲ್ವೇ?
ಖಂಡಿತವಾಗಿಯೂ. ಚಿನ್ನಯ್ಯನ ಅರೆಸ್ಟ್ ಆದ್ಮೇಲಂತೂ ಮೀಡಿಯಾದಲ್ಲಿ, ಚರ್ಚೆಗಳಲ್ಲಿ ಒಂದು ಹೊಸ ಆಯಾಮನೆ ಓಪನ್ ಆಗಿದೆ. ಅಂದ್ರೆ ಚಿನ್ನಯ್ಯ ತಾನೇ ಅಪರಾಧಿ ಅಲ್ಲ, ಅವನ ಹಿಂದೆ ಬೇರೆ ಯಾರೋ ಇದ್ದಾರೆ, ಒಂದು ದೊಡ್ಡ ಷಡ್ಯಂತ್ರ ಇದೆ.
ಓಹೋ.
ಚಿನ್ನಯ್ಯನನ್ನ ಬರೀ ಒಂದು ಪಾತ್ರದ ಹಾಗೆ ಮುಂದೆ ತಂದಿದ್ದಾರೆ, ಮತ್ತೆ ಈ ಷಡ್ಯಂತ್ರದಲ್ಲಿ ಆ ಕೇಸ್ಗೆ ನ್ಯಾಯ ಕೇಳಿ ಹೋರಾಟ ಮಾಡ್ತಿದಾರಲ್ಲ, ಅಂಥ ಕೆಲ ಹೋರಾಟಗಾರರ ಪಾತ್ರನೂ ಇರ್ಬಹುದು ಅಂತ ಈ ತರ ಥಿಯರಿಗಳು, ರಿಪೋರ್ಟ್ಸ್ ಎಲ್ಲ ಹರಿದಾಡ್ತಿದೆ.
ಇದೇನಿದು?
ಆದ್ರೆ ಇಲ್ಲಿ ಒಂದು ವಿಷಯ ಸ್ಪಷ್ಟ ಮಾಡ್ಬೇಕು. ಇದಕ್ಕೆ ಯಾವುದೇ ಅಫಿಷಿಯಲ್ ಕನ್ಫರ್ಮೇಷನ್ ಇಲ್ಲ. ಇದೆಲ್ಲ ಸದ್ಯಕ್ಕೆ ಬರೀ ಮೀಡಿಯಾ ರಿಪೋರ್ಟ್ಸ್ ಮತ್ತೆ ಊಹಾಪೋಹಗಳ ಮಟ್ಟದಲ್ಲಿದೆ.
ಆದರೆ ಇಲ್ಲಿ ಒಂದು ಕನ್ಫ್ಯೂಷನ್ ಇದೆ ನೋಡಿ. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಇದೇ ಹೋರಾಟಗಾರರು ತಾನೇ ಎಸ್ I T ತನಿಖೆ ಆಗ್ಬೇಕು ಅಂತ ಶುರುವಿಂದನೂ ಒತ್ತಾಯ ಮಾಡ್ತಿದ್ರು.
ಹೌದು.
ಪ್ರಣಬ್ ಮೊಹಂತಿ ಅವರ ಥರ ದಕ್ಷ ಆಫೀಸರ್ನೇ ತನಿಖಾ ತಂಡಕ್ಕೆ ಹಾಕಬೇಕು ಅಂತ ಆಗ್ರಹ ಮಾಡಿದ್ರು. ತನಿಖೆ ಸ್ಲೋ ಆದಾಗ ಬೇಗ ಮಾಡಿ ಅಂತ ಸರ್ಕಾರಕ್ಕೆ ಒತ್ತಡ ಹಾಕಿದ್ರು.
ಹ್ಮ್
ಹಾಗಿದ್ಮೇಲೆ ಅವರೇ ಷಡ್ಯಂತ್ರ ಮಾಡಿ ತಾವೇ ಕೇಳಿ ತಂದ ಎಸ್ I T ತನಿಖೆಯ ಬಲೆಗೆ ಅವರೇ ಬೀಳ್ತಾರಾ? ಇದು ಹೇಗೆ? ಲಾಜಿಕ್ ಸರಿ ಹೋಗ್ತಿಲ್ವಲ್ಲ? ಇದು ಸ್ವಲ್ಪ ಜೀರ್ಣಿಸ್ಕೊಳ್ಳಕ್ಕೆ ಕಷ್ಟ ಆಗ್ತಿದೆ.
ನೀವು ಕೇಳಿದ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಮತ್ತೆ ಲಾಜಿಕಲ್ ಕೂಡ ಹೌದು. ಇದೇ ಕನ್ಫ್ಯೂಷನ್ ತುಂಬಾ ಜನರಲ್ಲಿ ಇದೆ.
ಅಲ್ವಾ?
ಹೋರಾಟಗಾರರೇ ಒತ್ತಾಯ ಮಾಡಿ ತಂದ ತನಿಖೆಯಲ್ಲಿ ಅವರೇ ಆರೋಪಿ ಸ್ಥಾನಕ್ಕೆ ಬರೋ ಥರ ಪರಿಸ್ಥಿತಿ ಬಂದ್ರೆ ಅದರ ಹಿಂದಿನ ಸತ್ಯಾಸತ್ಯತೆ ಏನು ಅನ್ನೋದು ತುಂಬಾ ಕ್ಯೂರಿಯಾಸಿಟಿ ಕೆರಳಿಸಿದೆ.
ಹ್ಮ್
ಈ ಷಡ್ಯಂತ್ರದ ವಾದ ನಿಜವೇ ಆಗಿದ್ರೆ ಅದರ ಉದ್ದೇಶ ಏನಾಗಿತ್ತು? ಅಥವಾ ಈ ವಾದನೆ ತಪ್ಪಾಗಿದ್ರೆ ಚಿನ್ನಯ್ಯನ ಅರೆಸ್ಟ್ ಹಿಂದಿನ ನಿಜವಾದ ಕಾರಣ ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದ್ರೆ ಎಸ್ಐಟಿ ತನಿಖೆ ರಿಪೋರ್ಟ್ ಬರೋವರೆಗೂ ಕಾಯಲೇಬೇಕು.
ಸರಿ.
ಸದ್ಯಕ್ಕೆ ಹೋರಾಟಗಾರರಿಗೂ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರಿಬೋದು ಅಂತ ಮಾತುಗಳು ಕೇಳಿ ಬರ್ತಿದೆ. ಆದ್ರೆ ಅದಕ್ಕೂ ಖಚಿತ ಆಧಾರ ಇಲ್ಲ. ಎಲ್ಲವೂ ಊಹಾಪೋಹನೆ.
ಸಾರ್ವಜನಿಕರಲ್ಲಿ ಕೆಲವರು ಮತ್ತೆ ಮೀಡಿಯಾದವರು ಚಿನ್ನಯ್ಯನ ಮಾತನ್ನ ಶುರುನಲ್ಲಿ ನಂಬೋಕೆ ಒಂದು ಕಾರಣ ಇತ್ತು. ಅವರು ಬರೀ ಮೀಡಿಯಾ ಮುಂದೆ ಮಾತ್ರ ಅಲ್ಲ, ಕಾನೂನು ಪ್ರಕಾರನೂ ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ಹೌದು, one sixty four statement.
Judge ಮುಂದೆ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಪ್ರಕಾರ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿದ್ರು. ಹಾಗೆ ಪೊಲೀಸ್ ಅಥವಾ ಎಸ್ಐಟಿ ಮುಂದೆ ಒನ್ ಸಿಕ್ಸ್ಟಿ ಒನ್ ಪ್ರಕಾರನೂ ಹೇಳಿಕೆ ಕೊಟ್ಟಿದ್ರು.
ಹ್ಮ್
ಈ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂದ್ರೆ ಜಡ್ಜ್ ಮುಂದೆ ಕೊಡೋದು, ಅದಕ್ಕೆ ಕಾನೂನಿನಲ್ಲಿ ಹೆಚ್ಚು ವ್ಯಾಲ್ಯೂ ಇರುತ್ತೆ ಅಂತಾರಲ್ಲ?
ಹೌದು, ಅದಕ್ಕೆ ತೂಕ ಜಾಸ್ತಿ.
ಇಂಥ ಸೀರಿಯಸ್ ಸ್ಟೇಟ್ಮೆಂಟ್ಸ್ ಕೊಟ್ಟ ವ್ಯಕ್ತಿ ಸುತ್ತ ಈಗ ಷಡ್ಯಂತ್ರದ ಮಾತು ಬರ್ತಿದೆ, ಅವರನ್ನೇ ಅರೆಸ್ಟ್ ಮಾಡಿದಾರಂದ್ರೆ ನಿಜಕ್ಕೂ ಕನ್ಫ್ಯೂಷನ್ ಜಾಸ್ತಿ ಆಗಿದೆ. ಅವ್ರು ಇದೆಲ್ಲ ಮಾಡಕ್ಕೆ ಮೆಂಟಲಿ ರೆಡಿ ಇದ್ರಾ ಅಥವಾ ಅವ್ರ ಮೇಲೇನಾದ್ರೂ ಪ್ರೆಷರ್ ಇತ್ತಾ ಗೊತ್ತಿಲ್ಲ.
ಹೌದು, ಆ ಸ್ಟೇಟ್ಮೆಂಟ್ಸ್ನ ಲೀಗಲ್ ಇಂಪಾರ್ಟೆನ್ಸ್ ಕೂಡ ಈ ಕನ್ಫ್ಯೂಷನ್ಗೆ ಕಾರಣ. ಇದೇ ಟೈಮ್ನಲ್ಲಿ ಇನ್ನೊಂದು ಬೆಳವಣಿಗೆ ಅಂದ್ರೆ ಸಮೀರ್ ಎಂಡಿ ಅಂತ ಒಬ್ಬ ಯೂಟ್ಯೂಬರ್ ಅವರ ವಿಚಾರಣೆ.
ಓ ಹೌದು, ಅದ್ರ ಬಗ್ಗೆನೂ ಕೇಳಿದ್ದೆ.
ಜುಲೈ ಹನ್ನೆರಡಕ್ಕೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನಲ್ಲಿ ಒಂದು ಸುಮೋಟೋ ಕೇಸ್ ರಿಜಿಸ್ಟರ್ ಆಗಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ SIT ಇವರನ್ನ ವಿಚಾರಣೆ ಮಾಡ್ತಿದೆ.
ಸುಮೋಟೋ ಅಂದ್ರೆ?
ಅಂದ್ರೆ ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಲ್ಲ, ಪೊಲೀಸರೇ ತಾವಾಗೇ ಕೇಸ್ ತಗೊಂಡಿದ್ದು. ಸಮೀರ್ ಎಂಡಿ ಅವರು ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹಾಕಿದ ಒಂದು ವಿಡಿಯೋ ಜನರ ಮಧ್ಯೆ ಕೋಮು ಭಾವನೆ ಕೆರಳಿಸುತ್ತೆ ಅಥವಾ ಸಮಾಜದಲ್ಲಿ ಶಾಂತಿ ಹಾಳು ಮಾಡುತ್ತೆ ಅನ್ನೋ ಥರ ಇತ್ತು ಅನ್ನೋ ಆರೋಪದ ಮೇಲೆ ಈ ಕೇಸ್ ಹಾಕಿದ್ರು.
ಹ್ಮ್
ವರದಿಗಳ ಪ್ರಕಾರ SIT ಆಫೀಸರ್ಸ್ ಎರಡು ದಿನದಿಂದ ಇವರನ್ನ ವಿಚಾರಣೆ ಮಾಡ್ತಿದ್ದಾರೆ. ಈ ವಿಡಿಯೋ ಮಾಡೋಕೆ ಏನು ಕಾರಣ, ಇದರ ಹಿಂದೆ ಯಾರು, ಮಾಹಿತಿ ಎಲ್ಲಿಂದ ಬಂತು, ಅದಕ್ಕೆ ಸಾಕ್ಷಿ ಇದೆಯಾ, ಯಾರಾದ್ರೂ ಹೀಗೆ ವಿಡಿಯೋ ಮಾಡು ಅಂತ ಹೇಳಿದ್ರಾ, ಈ ಎಲ್ಲ ಆಂಗಲ್ನಲ್ಲೂ ತನಿಖೆ ನಡೀತಿದೆ ಅಂತ ಗೊತ್ತಾಗಿದೆ.
ಓಕೆ.
ಇದು ಕೇಸ್ನ ಇನ್ನೊಂದು ಮುಖನ ತೋರಿಸುತ್ತೆ. ಅಂದ್ರೆ ಇನ್ಫಾರ್ಮೇಶನ್ ಮತ್ತೆ ಮಿಸ್ಇನ್ಫಾರ್ಮೇಶನ್ ಸ್ಪ್ರೆಡ್ ಆಗೋದು ಕೂಡ ತನಿಖೆಯ ಭಾಗ ಆಗಿದೆ.
ಈ ಕೇಸ್ನಲ್ಲಿ ಪೊಲಿಟಿಕಲ್ ಪಾರ್ಟಿಗಳ ಸ್ಟ್ಯಾಂಡ್ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅನಿಸ್ತಿದೆ. ಸಾಮಾನ್ಯವಾಗಿ ಇಂಥ ಸೆನ್ಸಿಟಿವ್ ವಿಷಯಗಳಲ್ಲಿ ರಾಜಕೀಯ ಪಕ್ಷಗಳು ಬೇರೆ ಬೇರೆ ಮಾತಾಡೋದು, ಆರೋಪ ಪ್ರತ್ಯಾರೋಪ ಮಾಡೋದು ನೋಡಿರ್ತೀವಿ.
ಹೌದು, ಅದು ಕಾಮನ್.
ಆದರೆ ಮೂಲಗಳ ಪ್ರಕಾರ ಈ ಕೇಸ್ನಲ್ಲಿ ಬಿಜೆಪಿ, ಕಾಂಗ್ರೆಸ್ ಹೀಗೆ ಆಲ್ಮೋಸ್ಟ್ ಎಲ್ಲ ಪಾರ್ಟಿಗಳ ಲೀಡರ್ಸ್ ಒಂದೇ ಧ್ವನಿಯಲ್ಲಿ ಮಾತಾಡ್ತಿದ್ದಾರೆ ಅನ್ನೋ ಥರ ಕಾಣ್ತಿದೆ. ಎಲ್ಲರೂ ಸತ್ಯ ಹೊರಗೆ ಬರಬೇಕು, ನಿಷ್ಪಕ್ಷಪಾತ ತನಿಖೆ ಆಗ್ಬೇಕು ಅಂತಿದ್ದಾರೆ.
ಹ್ಮ್ ಹ್ಮ್
ಇದೊಂದು ಅಪರೂಪದ ಬೆಳವಣಿಗೆ ಅಂತ ಅನಾಲಿಸಿಸ್ ಮಾಡ್ತಿದ್ದಾರೆ. ಬಹುಶಃ ಇದೇ ಫಸ್ಟ್ ಟೈಮ್ ಒಂದು ಕೇಸ್ನಲ್ಲಿ ಎಲ್ಲ ಪಾರ್ಟಿಯವರು ಒಟ್ಟಿಗೆ ಇರೋ ಥರ ಕಾಣ್ತಿದೆ. ಇದರ ಹಿಂದೆ ಕಾರಣ ಏನು? ಕೇಸ್ನ ಸೀರಿಯಸ್ನೆಸ್ಸಾ ಅಥವಾ ಬೇರೆ ಏನಾದರೂ ಪೊಲಿಟಿಕಲ್ ಕ್ಯಾಲ್ಕುಲೇಷನ್ ಇದೆಯಾ?
ಈ ಪೊಲಿಟಿಕಲ್ ಯುನಾನಿಮಿಟಿ ನಿಜಕ್ಕೂ ಇಂಟ್ರೆಸ್ಟಿಂಗ್, ಹೌದು. ಇದಕ್ಕೆ ಹಲವು ಕಾರಣ ಇರಬಹುದು. ಕೇಸ್ನ ಸೆನ್ಸಿಟಿವಿಟಿ, ಜನರ ಫೀಲಿಂಗ್ಸ್ ಮತ್ತೆ ಬಹುಶಃ ಕೇಸ್ನ ಕಾಂಪ್ಲೆಕ್ಸಿಟಿ ಎಲ್ಲ ಪಾರ್ಟಿಗಳಿಗೂ ಗೊತ್ತಿರಬಹುದು.
ಹ್ಮ್
ಅದರ ಜೊತೆಗೆ ಕೇಸ್ ಹಿಂದೆ ಬರೀ ಲೋಕಲ್ ವ್ಯಕ್ತಿಗಳಲ್ಲದೆ ದೊಡ್ಡ ದೊಡ್ಡ ಹೆಸರುಗಳಿರಬಹುದು, ದೊಡ್ಡ ಲೆವೆಲ್ನಲ್ಲಿ ಫೈನಾನ್ಷಿಯಲ್ ಡೀಲಿಂಗ್ಸ್ ನಡೆದಿರಬಹುದು. ಅಷ್ಟೇ ಯಾಕೆ, ಫಾರಿನ್ನಿಂದ ಫಂಡಿಂಗ್ ಬಂದಿರಬಹುದು. ಇಂತಹ ಸೀರಿಯಸ್ ಆರೋಪಗಳು, ಮಾತುಗಳು ಕೇಳಿಬರ್ತಿದೆ.
ಓ, ಫಾರಿನ್ ಫಂಡಿಂಗ್ವರೆಗೂ ಹೋಗಿದೆಯಾ?
ಆ ತರಹ ಶಂಕೆಗಳು ವ್ಯಕ್ತವಾಗ್ತಿದೆ. ಈ ಬ್ಯಾಕ್ಗ್ರೌಂಡ್ನಲ್ಲಿ ಬರೀ ಸ್ಟೇಟ್ ಲೆವೆಲ್ SIT ತನಿಖೆ ಸಾಲ್ದು, ಇದನ್ನ ಎನ್ಐಎ ಅಂದ್ರೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ತನಿಖೆಗೆ ಕೊಡಬೇಕು ಅನ್ನೋ ಒತ್ತಾಯನೂ ಜೋರಾಗಿ ಕೇಳಿಬರ್ತಿದೆ.
ಎನ್ಐಎ ಅವರು ಟೆರರಿಸಂ ಕೇಸ್ಗಳನ್ನ ನೋಡ್ತಾರಲ್ಲ?
ಹೌದು, ಸಾಮಾನ್ಯವಾಗಿ ಹೌದು. ಆದ್ರೆ ಈ ಕೇಸ್ನಲ್ಲಿ ಹಣಕಾಸು ಅಕ್ರಮ, ಫಾರಿನ್ ಲಿಂಕ್ಸ್ ಇಂಥ ಆರೋಪಗಳು ಇರೋದ್ರಿಂದ ಎನ್ಐಎ ತನಿಖೆಯ ಕೂಗು ಎದ್ದಿದೆ.
ಹಾಗಾದ್ರೆ ಇದನ್ನ ದೊಡ್ಡ ಪಿಕ್ಚರ್ನಲ್ಲಿ ನೋಡಿದ್ರೆ ಈ ಎನ್ಐಎ ತನಿಖೆ ಡಿಮಾಂಡ್ ಕೇಸ್ನ ಸೀರಿಯಸ್ನೆಸ್ ಮತ್ತೆ ಅದರ ಪೊಟೆನ್ಷಿಯಲ್ ಸ್ಕೋಪ್ ಎಷ್ಟಿರ್ಬೋದು ಅನ್ನೋದನ್ನ ತೋರಿಸ್ತಿದ್ಯಾ?
ಹೌದು, ಹಾಗೆ ಅರ್ಥ ಮಾಡ್ಕೋಬಹುದು. ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್, ಫಾರಿನ್ ಕನೆಕ್ಷನ್ ಸಾಧ್ಯತೆ, ದೊಡ್ಡ ವ್ಯಕ್ತಿಗಳ ಪಾತ್ರ, ಇಂತಹ ಆರೋಪಗಳು ನಿಜವೇ ಆಗಿದ್ರೆ ಅವು ಕೇಸ್ನ ಬರೀ ಒಂದು ಕೊಲೆ ಅಥವಾ ಸಸ್ಪೀಷಿಯಸ್ ಡೆತ್ ತನಿಖೆ ಆಚೆಗೆ ತಗೊಂಡು ಹೋಗುತ್ತೆ.
ಹ್ಮ್
ಇದು ಆರ್ಗನೈಸ್ಡ್ ಕ್ರೈಮ್ ಅಥವಾ ನ್ಯಾಷನಲ್ ಇಂಟ್ರೆಸ್ಟ್ಗೆ ತೊಂದರೆ ಮಾಡೋ ತರದ ವ್ಯಾಪ್ತಿಗೆ ಬರ್ಬಹುದಾ ಅನ್ನೋ ಪ್ರಶ್ನೆನೂ ಹುಟ್ಟಿಸುತ್ತೆ. ಅದಕ್ಕೇನೆ ಎನ್ಐಎ ತನಿಖೆ ಒತ್ತಾಯ ಬಂದಿರಬಹುದು. ಆದ್ರೆ ಸರ್ಕಾರ ಇದ್ರ ಬಗ್ಗೆ ಇನ್ನೂ ಏನೂ ಡಿಸಿಷನ್ ತಗೊಂಡಿಲ್ಲ. ಮುಂದೆ ಏನಾಗುತ್ತೋ ನೋಡ್ಬೇಕು.
ತನಿಖಾ ತಂಡ ಎಸ್ಐಟಿಯಲ್ಲಿ ಕೆಲವು ಚೇಂಜಸ್ ಆಗಿದೆ ಅಂತನೂ ರಿಪೋರ್ಟ್ಸ್ ಇದೆ.
ಹೌದು.
ಶುರುನಲ್ಲಿ ನಾಲ್ಕು ಐಪಿಎಸ್ ಆಫೀಸರ್ಸ್ ಇದ್ರು. ಅದರಲ್ಲಿ ದಕ್ಷಿಣ ಕನ್ನಡದ ಹಿಂದಿನ ಎಸ್ಪಿ ಸೌಮ್ಯಲತಾ ಅವರು ಪರ್ಸನಲ್ ರೀಸನ್ಸ್ಗೆ ಮೊದಲೇ ಟೀಮ್ನಿಂದ ಹಿಂದೆ ಸರಿದಿದ್ರು.
ಹ್ಮ್ ಹೌದು.
ಈಗ ಟೀಮ್ನಲ್ಲಿರೋ ಇನ್ನೊಬ್ಬ ಇಂಪಾರ್ಟೆಂಟ್ ಮತ್ತೆ ದಕ್ಷ ಆಫೀಸರ್ ಅಂತಾನೆ ಫೇಮಸ್ ಆಗಿರೋ ಅನುಚೇತ್ ಅವರು ಆಗಸ್ಟ್ ಹತ್ತೊಂಬತ್ತರಿಂದ ಮೂವತ್ತೊಂದರವರೆಗೆ ಅಮೇರಿಕಾ ಟೂರ್ನಲ್ಲಿದ್ದಾರೆ ಅಂತ ಮಾಹಿತಿ ಈಗ ಬಂದಿದೆ.
ಓ, ಈ ಟೈಮ್ನಲ್ಲ?
ಹೌದು. ಅವ್ರಿಗೆ ಈ ಟ್ರಿಪ್ಗೆ ಗೌರ್ಮೆಂಟ್ನಿಂದ ಮೊದಲೇ ಪರ್ಮಿಷನ್ ಸಿಕ್ಕಿತ್ತು ಅಂತಾನೂ ಹೇಳ್ತಿದ್ದಾರೆ. ಆದ್ರೂ ಇಂಥ ಇಂಪಾರ್ಟೆಂಟ್ ಮತ್ತು ಸೆನ್ಸಿಟಿವ್ ಕೇಸ್ನ ತನಿಖೆ ಕ್ರೂಷಿಯಲ್ ಸ್ಟೇಜ್ನಲ್ಲಿ ಇರ್ಬೋದಾದ ಈ ಸಮಯದಲ್ಲಿ ಟೀಮ್ನ ಒಬ್ಬ ಮೇನ್ ಆಫೀಸರ್ ಲಾಂಗ್ ಟೂರ್ಗೆ ಹೋಗಿರೋದು ಪಬ್ಲಿಕ್ಕಲ್ಲಿ ಕೆಲವು ಪ್ರಶ್ನೆಗಳನ್ನ ಹುಟ್ಟಿಸಿದೆ.
ಹ್ಮ್ ಅದು ಸಹಜ.
ಮೊದಲೇ ಪರ್ಮಿಷನ್ ತಗೊಂಡಿದ್ರೂ ಅವರನ್ನ ಈ ಎಸ್ಐಟಿ ಟೀಮ್ಗೆ ಯಾಕೆ ಹಾಕಿದ್ರು ಅನ್ನೋ ಪ್ರಶ್ನೆನೂ ಕೆಲವರು ಕೇಳ್ತಿದ್ದಾರೆ.
ಹೌದು, ತನಿಖೆಯ ಸ್ಪೀಡು, ಕಂಟಿನ್ಯೂಟಿ ದೃಷ್ಟಿಯಿಂದ ಇಂಥ ಪ್ರಶ್ನೆಗಳು ಬರೋದು ಸಹಜ. ಇನ್ನು ಚಿನ್ನಯ್ಯನ ವಿಷಯಕ್ಕೆ ಬಂದ್ರೆ, ಅವರು ಅರೆಸ್ಟ್ ಆಗೋಕ್ ಮುಂಚೆ ಹಲವು ಮೀಡಿಯಾಗಳಿಗೆ, ಸ್ಪೆಷಲಿ ಕೆಲವು ಯೂಟ್ಯೂಬ್ ಚಾನೆಲ್ಗಳಿಗೆ ಇಂಟರ್ವ್ಯೂ ಕೊಟ್ಟಿದ್ರು.
ಹೌದು, ನೋಡಿದ್ದೆ.
ಆ ಇಂಟರ್ವ್ಯೂಗಳಲ್ಲಿ ಅವರು ಸೌಜನ್ಯ ಕೇಸ್ ಮತ್ತೆ ಆ ಜೋಡಿ ಕೊಲೆ ಕೇಸ್ಗಳಿಗೆ ಸಂಬಂಧಪಟ್ಟ ಹಾಗೆ ತಾನೇ ಸ್ವತಃ ಹೀಗೆ ಹೀಗೆ ಹೆಣಗಳನ್ನ ಸಾಗಿಸಿದ್ದೆ, ನೋಡಿದ್ದೆ ಅನ್ನೋ ಥರ ಡೀಟೇಲ್ಸ್ ಕೊಟ್ಟಿದ್ರು.
ಹ್ಮ್ ಅದು ಬಹಳ ಶಾಕಿಂಗ್ ಆಗಿತ್ತು.
ಆ ಮಾತುಗಳು ಆಗ ಸಿಕ್ಕಾಪಟ್ಟೆ ಸಂಚಲನ ಮಾಡಿತ್ತು. ಈಗ ಅವರು ಹೇಳಿದ್ರಲ್ಲಿ ಎಷ್ಟು ನಿಜ, ಎಷ್ಟು ಸುಳ್ಳು, ಅವ್ರು ಹಾಗೆ ಹೇಳೋಕೆ ಕಾರಣ ಏನು, ಅದನ್ನೆಲ್ಲ ಎಸ್ಐಟಿ ತನಿಖೆ ಮಾಡಬೇಕು. ಆ ಇಂಟರ್ವ್ಯೂಗಳ ವಿಡಿಯೋಗಳು ಈಗ್ಲೂ ಇವೆ. ಅವನ್ನ ಎವಿಡೆನ್ಸ್ ಆಗಿ ತಗೊಳ್ತಾರಾ ಅನ್ನೋದು ಮುಖ್ಯ ಆಗತ್ತೆ.
ಹೌದು.
ಇದರ ಜೊತೆಗೆ ಚಿನ್ನಯ್ಯ ಮತಾಂತರ ಆಗಿದ್ದಾರೆ ಅನ್ನೋ ರೂಮರ್ಸ್ ಇತ್ತು. ಆದ್ರೆ ಅವರ ಎರಡನೇ ಹೆಂಡತಿ ಮೀಡಿಯಾ ಮುಂದೆ ಬಂದು ಅವರು ಮತಾಂತರ ಆಗಿಲ್ಲ, ಹಿಂದೂ ಧರ್ಮದಲ್ಲೇ ಇದ್ದಾರೆ ಅಂತ ಕ್ಲಾರಿಫಿಕೇಶನ್ ಕೊಟ್ಟಿರೋದು ಕೂಡ ವರದಿಯಾಗಿದೆ. ಇವೆಲ್ಲವೂ ಕೇಸ್ ಸುತ್ತ ಇರೋ ಹಲವು ಸಣ್ಣ ಸಣ್ಣ ಆದ್ರೆ ಕನ್ಫ್ಯೂಸಿಂಗ್ ಎಳೆಗಳು.
ಹಾಗಾದ್ರೆ ಒಟ್ಟಾರೆಯಾಗಿ ಪರಿಸ್ಥಿತಿನ ಹೇಗೆ ಅರ್ಥ ಮಾಡ್ಕೊಳ್ಳೋದು? ಒಂದು ಕಡೆ ಚಿನ್ನಯ್ಯನ ಅರೆಸ್ಟ್ ಮತ್ತೆ ಅವರ ಸುತ್ತ ಇರೋ ಷಡ್ಯಂತ್ರದ ಥಿಯರಿಗಳು, ಇನ್ನೊಂದು ಕಡೆ ಯೂಟ್ಯೂಬರ್ ಸಮೀರ್ ಎನ್ ಡಿ ವಿಚಾರಣೆ ಮತ್ತೆ ಇನ್ಫಾರ್ಮೇಷನ್ ಮಿಸ್ಇನ್ಫಾರ್ಮೇಷನ್ ರೋಲ್.
ಹ್ಮ್ ಹೌದು.
ಮತ್ತೊಂದು ಕಡೆ ರಾಜಕೀಯ ನಾಯಕರ ಅಪರೂಪದ ಒಗ್ಗಟ್ಟು ಮತ್ತೆ ಎನ್ಐಎ ತನಿಖೆ ಡಿಮ್ಯಾಂಡ್. ಇದರ ಮಧ್ಯೆ S I T officer foreign trip ಬಗ್ಗೆ ಪ್ರಶ್ನೆಗಳು. ಹೀಗೆ ಹಲವು ಬೆಳವಣಿಗೆಗಳು ಒಂದೇ ಸರಿ ನಡೀತಿದೆ.
ಅಲ್ಲ.
ಆದರೆ ಯಾವುದಕ್ಕೂ ಒಂದು ಕ್ಲಿಯರ್ ಅಫಿಷಿಯಲ್ ಆನ್ಸರ್ ಸದ್ಯಕ್ಕೆ ಇಲ್ಲ. ಎಲ್ಲದಕ್ಕೂ ಬಹುಶಃ ಎಸ್ಐಟಿ ತಮ್ಮ ಫೈನಲ್ ರಿಪೋರ್ಟ್ ಕೊಡೋವರೆಗೂ ಕಾಯಲೇಬೇಕಾದ ಪರಿಸ್ಥಿತಿ ಇದೆ.
ಹ್ಮ್
ಹೋಮ್ ಮಿನಿಸ್ಟರ್ ಹೇಳಿರೋ ಹಾಗೆ ತನಿಖೆಗೆ ಟೈಮ್ ಲಿಮಿಟ್ ಇಲ್ಲದಿದ್ರೂ ಬೇಗ ಮಾಡ್ತಿದ್ದಾರೆ, ಬೇಗ ಮುಗೀತೆ ಅಂತ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ.
ಖಚಿತವಾಗಿಯೂ ಈ ಕೇಸ್ ನಿಜಕ್ಕೂ ಒಂದು ಕಾಂಪ್ಲೆಕ್ಸ್ ಆದ ಗಂಟು ಬಿದ್ದ ಹಾಗೆ ಆಗಿದೆ. ಹಲವು ತಿರುವುಗಳು, ಹಲವು ಪಾತ್ರಗಳು, ಹಲವು ಪ್ರಶ್ನೆಗಳು.
ಹೌದು.
ಚಿನ್ನಯ್ಯನ ನಿಜವಾದ ರೋಲೇನು? ಅವರ ಸ್ಟೇಟ್ಮೆಂಟ್ಸ್ ನಿಜಾನಾ? ಅವರ ಹಿಂದೆ ಯಾರಾದ್ರೂ ಇದಾರಾ? ಹೋರಾಟಗಾರರ ಮೇಲೆ ಇರೋ ಷಡ್ಯಂತ್ರದ ಆರೋಪಗಳಲ್ಲಿ ಸತ್ಯ ಇದೆಯಾ? ಸಮೀರ್ ಎಂಡಿ ವಿಡಿಯೋ ಉದ್ದೇಶ ಏನು ಮತ್ತೆ ಅದರ ಹಿಂದಿನ ಸತ್ಯ ಏನು? ಎನ್ಐಎ ತನಿಖೆ ಅಗತ್ಯ ಇದೆಯಾ?
ಹ್ಮ್
ಈ ಏರಿಯಾದಲ್ಲಿ ಹಿಂದೆ ನಡೆದ ಬಗೆಹರಿಯದ ಕೇಸ್ಗಳಿಗೂ ಇದಕ್ಕೂ ಏನಾದ್ರೂ ಲಿಂಕ್ ಇದೆಯಾ? ಹೀಗೆ ಹತ್ತಾರು ಪ್ರಶ್ನೆಗಳು ಉತ್ತರ ಇಲ್ಲದೆ ತೇಲ್ತಿದೆ.
ಕರೆಕ್ಟ್.
SIT ತನಿಖೆ ಪೂರ್ತಿಯಾಗಿ ಎವಿಡೆನ್ಸ್ ಜೊತೆ ರಿಪೋರ್ಟ್ ಹೊರಗೆ ಬಂದಾಗ ಮಾತ್ರ ಈ ಪ್ರಶ್ನೆಗಳಿಗೆ ಕ್ಲಿಯರ್ ಆನ್ಸರ್ ಸಿಗೋಕೆ ಸಾಧ್ಯ. ಅಲ್ಲಿವರೆಗೂ ನಮಗೆ ಸಿಕ್ಕಿರೋ ಮಾಹಿತಿ, ಮೀಡಿಯಾ ರಿಪೋರ್ಟ್ಸ್ಗಳನ್ನ ತುಂಬಾ ಕೇರ್ಫುಲ್ ಆಗಿ, ಕ್ರಿಟಿಕಲ್ ಆಗಿ ನೋಡೋದು ತುಂಬಾ ಇಂಪಾರ್ಟೆಂಟ್.
ಹೌದು.
ಯಾವುದೋ ಒಂದು ರಿಪೋರ್ಟ್ ಅಥವಾ ಸ್ಟೇಟ್ಮೆಂಟ್ನೇ ಫೈನಲ್ ಸತ್ಯ ಅಂತ ನಂಬೋದು ಡೇಂಜರಸ್.
ಹೌದು, ವಿಮರ್ಶೆ ಮಾಡೋದು ಬಹಳ ಮುಖ್ಯ. ಈ ಚರ್ಚೆ ಕೊನೆಯಲ್ಲಿ ಒಂದು ಯೋಚನೆ ಮುಂದಿಡೋಕೆ ಇಷ್ಟಪಡ್ತೀನಿ.
ಹೇಳಿ.
ನಾವು ಮಾತಾಡಿದ ಹಾಗೆ ಈ ಏರಿಯಾದಲ್ಲಿ ಹಿಂದೆ ನಡೆದ ಪದ್ಮಲತಾ, ವೇದವಲ್ಲಿ, ಜೋಡಿ ಕೊಲೆ ಹಾಗೂ ಸೌಜನ್ಯ ಕೇಸ್ಗಳ ಥರ ಬಗೆಹರಿಯದ ಪ್ರಕರಣಗಳ ಒಂದು ಹಿಸ್ಟ್ರಿ ಇದೆ.
ಹ್ಮ್
ಈಗಿನ ಕೇಸ್ನಲ್ಲೂ ಚಿನ್ನಯ್ಯನ ಥರದ ಸಾಕ್ಷ್ಯ, ಈಗ ಆರೋಪಿಯ ಪಾತ್ರದ ಸುತ್ತ ಇರೋ ಕನ್ಫ್ಯೂಷನ್ಸ್, ಹೋರಾಟಗಾರರ ಮೇಲೆಯೇ ಕೇಳಿ ಬರ್ತಿರೋ ಷಡ್ಯಂತ್ರದ ಆರೋಪಗಳು, ಫೈನಾನ್ಸ್ ಪಾಲಿಟಿಕ್ಸ್ ಅಥವಾ ಫಾರಿನ್ ಇನ್ಫ್ಲೂಯೆನ್ಸಸ್ಗಳ ಥರದ ಹೊರಗಿನ ಒತ್ತಡಗಳ ಶಂಕೆಗಳು, ಇವೆಲ್ಲವನ್ನು ಒಟ್ಟಿಗೆ ಸೇರಿಸಿ ನೋಡಿದಾಗ ಒಂದು ಪ್ರಶ್ನೆ ಬರುತ್ತೆ.
ಹ್ಮ್ ಏನು?
ಈ ನಿರ್ದಿಷ್ಟ ತನಿಖೆಯ ಕೊನೆಯ ರಿಸಲ್ಟ್ ಏನೇ ಇರಲಿ, ಅದು ಯಾರನ್ನೇ ದೋಷಿ ಅಥವಾ ನಿರ್ದೋಷಿ ಅಂತ ಹೇಳಲಿ, ಅದೇ ಈ ಇಡೀ ಪ್ರೋಸೆಸ್, ಈ ಎಲ್ಲ ಘಟನೆಗಳು ನಮ್ಮ ಜಸ್ಟಿಸ್ ಸಿಸ್ಟಮ್ನಲ್ಲಿ ಸ್ಪೆಷಲಿ ಇಂಥ ಸೆನ್ಸಿಟಿವ್ ಮತ್ತೆ ಪ್ರಭಾವಿ ವ್ಯಕ್ತಿಗಳು ಸೇರಿದ್ದಾರೆ ಅಂತ ಹೇಳಲಾಗೋ ಕೇಸ್ಗಳಲ್ಲಿ ಇರೋ ಯಾವ ಸಿಸ್ಟಮ್ಯಾಟಿಕ್ ಪ್ರಾಬ್ಲಮ್ಸ್ ಅಥವಾ ಚಾಲೆಂಜ್ಗಳನ್ನ ಬಯಲಿಗೆಳೆಯಬಹುದು?
ಹ್ಮ್ ಒಳ್ಳೆ ಪಾಯಿಂಟ್.
ಇದು ಬಹುಶಃ ನಾವೆಲ್ಲರೂ ಯೋಚನೆ ಮಾಡಬೇಕಾದ ಒಂದು ಮುಖ್ಯ ಅಂಶ. ಈ ಚರ್ಚೆನ ಕೇಳಿದ್ದಕ್ಕೆ ಧನ್ಯವಾದಗಳು.